ನಿರೀಕ್ಷೆ ಮಾಡ್ತಾ ಇದ್ದಂತ ಆದಿಚುಂಚನಗಿರಿ ವಿಶ್ವವಿದ್ಯಾನಿಲಯದ ಬೆಂಗಳೂರಿನ ಕ್ಯಾಂಪಸ್ ಇವತ್ತು ಲೋಕಾರ್ಪಣೆಗೊಂಡಂತೆ ಈ ಪವಿತ್ರ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರ ಯೋಗಿ ಪದ್ಮಭೂಷಣ ಜಗದ್ಗುರು ಡಾಕ್ಟರ್ ಶ್ರೀ ಬಾಲ್ಗಂಗಾಧರನಾಥ್ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಮನಸ ನಮಿಸಿ ರಂಪೂಜ್ಯ ಶ್ರೀ ಪರಮಾತ್ಮಾನಂದ ಮಹಾಸ್ವಾಮೀಜಿಯವರ ಸನ್ನಿಧಿಯಲ್ಲಿ ಮಾದಾರ ಚೆನ್ನಯ್ಯ ಮಹಾಸ್ವಾಮೀಜಿಯವರಲ್ಲಿ ಮತ್ತು ಬಹು ವಿಶೇಷವಾಗಿ ಇಂದು ದೆಹಲಿಯಿಂದ ಬಂದು ಹಳ್ಳಿಯಲ್ಲಿರ್ತಕ್ಕಂಥ ವಿಶ್ವವಿದ್ಯಾನಿಲಯದ ಬೆಂಗಳೂರಿನ ಈ ಕ್ಯಾಂಪಸ್ಸನ್ನು ದೇಶಕ್ಕೆ ಲೋಕಾರ್ಪಣೆ ಮಾಡಿದಂಥ ಅಮಿತ್ ಶಾ ಅವರನ್ನು ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಸ್ಮರಿಸಿಕೊಂಡು ವೈದ್ಯಕೀಯ ಶಿಕ್ಷಣ ಹಳ್ಳಿ ಹಳ್ಳಿಗೂ ಕೂಡ ತಲುಪಬೇಕು ಅಂತಕ್ಕಂತಹದ್ದು ಮೋದಿಜಿಯವರ ಮತ್ತು ಅಮಿತ್ ಶಾ ಜಿಯವರ ಕನಸು ಅದಕ್ಕೆ ಪೂರಕವಾಗಿ ಆದಂಥ ಈ ಒಂದು ಕಾರ್ಯಕ್ರಮದಲ್ಲಿ ಮತ್ತೊಮ್ಮೆ ಅವರ ಉಪಸ್ಥಿತಿಯನ್ನು ಗೌರವಿಸಿ ರಾಜ್ಯ ಸರ್ಕಾರದಲ್ಲಿ ಎರಡು ಬಾರಿ ಮುಖ್ಯಮಂತ್ರಿಗಳಾಗಿ ಬಡವರ ಧ್ವನಿಯಾಗಿ ಸೇವೆಯನ್ನು ಮಾಡಿ ಪ್ರಸ್ತುತ ಕೇಂದ್ರ ಸರ್ಕಾರದ ಮಂತ್ರಿಯಾಗಿರ್ತಕ್ಕಂಥ ಪ್ರೀತಿಯ ಕುಮಾರಸ್ವಾಮಿಯವರೇ ಶರಣ್ ಪ್ರಕಾಶ್ ಪಾಟೀಲ್ ರವರಿದ್ದಾರೆ ಅಶೋಕ್ ರವರಿದ್ದಾರೆ ಸೋಮಣ್ಣವರಿದ್ದಾರೆ ಸುಧಾಕರ್ ಅವರೇ ವಿಶ್ವನಾಥ್ರವರೇ ಶ್ರೀನಿವಾಸಯ್ಯ ಅವರೇ ವೇದಿಕೆಯಲ್ಲಿ ವೈಸ್ ಚಾನ್ಸ್ಲರ್ ಅಂಡ್ ದ ಡೀನ್ ಆಫ್ ದ ಯೂನಿವರ್ಸಿಟಿ ಸುಕ್ಷೇತ್ರ ಆದಿಚುಂಚನಿ ಸಂಸ್ಥಾನದ ವಿವಿಧ ಜಿಲ್ಲೆಗಳ ಎಲ್ಲ ಸ್ವಾಮೀಜಿಯವರ ಉಪಸ್ಥಿತಿ ಇದೆ ರೀತಿಯ ಭಕ್ತರೇ ಮಾಧ್ಯಮ ವೃಂದದವರೇ ಆಸ್ತಿಕ ಮಹಾಶಯರೇ ಈಗಾಗಲೇ ಲೋಕಾರ್ಪಣೆಗೊಂಡಂತೆ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗಿಗಳಾಗಿದ್ದೇವೆ ಇಂದು ಆದಿಚುಂಚನಗಿರಿ ವಿಶ್ವವಿದ್ಯಾನಿಲಯದ ಮುಂದುವರೆದ ಭಾಗ ಕೇವಲ ಕಟ್ಟಡಗಳನ್ನು ಕಟ್ಟುವ ಭಾಗ ಭಾಗ ಅಲ್ಲ ಇದು ಜನಗಳ ಮನಸ್ಸನ್ನ ಬೆಸೆಯುವಂಥ ಕಾರ್ಯ ಮತ್ತು ಜನಗಳಿಗೆ ಬೇಕಾಗಿರ್ತಕ್ಕಂಥ ವಿದ್ಯೆ ಮತ್ತು ಆರೋಗ್ಯವನ್ನು ಕೊಡ್ತಕ್ಕಂಥ ಒಂದು ಸೌಭಾಗ್ಯದ ಕಾರ್ಯಕ್ರಮ ಇದು ಆಗಿದೆ ಒಂದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಸುಮಾರಿಗೆ ನಮ್ಮ ಪೂಜ್ಯ ಗುರುಗಳ ಗುರುಗಳಾಗಿದ್ದಂತಹವರು ಸರಿಯಾದ ಆರೋಗ್ಯ ಸಿಗದೇನೆ ತಪಾಸಣೆ ಮಾಡಿಕೊಳ್ಳಿಕ್ಕಾಗದೇನೆ ಆ ದೇಹವನ್ನು ಬಿಟ್ಟ ಸಂದರ್ಭದಲ್ಲಿ ನಮ್ಮ ಪೂಜ್ಯ ಗುರುಗಳಿಗೆ ಒಂದು ಸಂಕಲ್ಪ ಆಯಿತು ಅದು ಕಾರಣ ಬಿ ನಗರದ ಫಸ್ಟ್ ಆಸ್ಪಿಟಲ್ ಆ್ಯಂಡ್ ಮೆಡಿಕಲ್ ಕಾಲೇಜ್ ಅಸ್ತಿತ್ವಕ್ಕೆ ಬರಲಿಕ್ಕೆ ಸಾಧ್ಯ ಆಯಿತು ನಂತರದಲ್ಲಿ ಮತ್ತೆ ಕೆಂಗೇರಿ ಭಾಗದಲ್ಲಿ ಬಿ ಜಿ ಎಸ್ ಗ್ಲೋಬಲ್ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸ್ ಆ್ಯಂಡ್ ದ ಹಾಸ್ಪಿಟಲ್ ಕೆಮ್ಯುನಿಟಿ ಎಕ್ಸಿಸ್ಟೆನ್ಸ್ ಅಗೈನ್ ಇಟ್ ಈಸ್ ಟು ಸರ್ವ್ ಅಂಡ್ ಟು ಕ್ಯಾಟರ್ ದ ಹೆಲ್ತ್ ಸರ್ವಿಸ್ ಟು ದ ರೂರಲ್ ಪಾರ್ಟ್ ಆಫ್ ದಾಟ್ ಏರಿಯಾ ಮತ್ತೆ ವಿಶ್ವವಿದ್ಯಾನಿಲಯ ಈ ಭಾಗದಲ್ಲಿ ಇದನ್ನು ನಗರ ಊರು ಅಂತ ಕರಿತೇವೆ ನಗರ ಅಂದರೆ ಸಿಟಿ ಊರು ಅಂದರೆ ವಿಲೇಜು ಇಟ್ ಈಸ್ ನೀದರ್ ಎ ಸಿಟಿ ನಾರಿಯ ವಿಲೇಜ್ ಸೊ ರೈಟ್ಲಿ ಆಪ್ಲಿ ಇಟ್ ಈಸ್ ನೇಮ್ಡ್ ಎಸ್ ಎನ್ ನಗರೂರು ಇಂತಹ ಒಂದು ಭಾಗದಲ್ಲಿ ನಮ್ಮ ಭಕ್ತರುಗಳಿಗೆ ಈ ಭಾಗದಲ್ಲಿರ್ತಕ್ಕಂಥ ಭಕ್ತರುಗಳಿಗೆ ನಾಗರಿಕರಿಗೆ ಆರೋಗ್ಯ ಮತ್ತು ವಿದ್ಯೆ ಸಿಗಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಪೂಜ್ಯ ಗುರುಜಿಯವರ ಸಂಕಲ್ಪ ಮತ್ತು ನಿಮ್ಮೆಲ್ಲರ ಅಭಿಪ್ಸೆಯಂತೆ ಈ ವ್ಯವಸ್ಥೆ ಅಸ್ತಿತ್ವಕ್ಕೆ ಬರಲಿಕ್ಕೆ ಸಾಧ್ಯ ಆಯಿತು ಅದಕ್ಕಾಗಿ ಪೂಜ್ಯ ಗುರುಗಳ ಆಶೀರ್ವಾದವನ್ನು ನಿಮ್ಮೆಲ್ಲರಿಗೂ ಕೂಡ ತಿಳಿಸ್ತಾ ಈ ಸಂದರ್ಭದಲ್ಲಿ ಅಮಿತ್ ಶಾ ಜಿಯವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದದ್ದು ನಮಗೆ ಭಾಳಷ್ಟು ಸಂತೋಷ ಇದೆ ಅವರನ್ನು ಕಂಡರೆ ಇಡೀ ನಾಡು ಗೌರವಿಸುತ್ತೆ ಕಾರಣ ಅವರಲ್ಲಿರ್ತಕ್ಕಂಥ ಒಂದು ಶಕ್ತಿ ಅವರ ಶಕ್ತಿ ಇರ್ಬೋದು ಬೇರೆಯವರ ಶಕ್ತಿ ಇರ್ಬೋದು ಶಕ್ತಿ ಎಲ್ಲಿಂದ ಬರುತ್ತೆ ಅಂತಂದರೆ ದ ಸಿಂಪಲ್ ಅಂಡರ್ಸ್ಟ್ಯಾಂಡಿಂಗ್ ಹೌ ಒನ್ ಕ್ಯಾನ್ ಡಿರೈವ್ ದ ಎನರ್ಜಿ ಆಫ್ ಡ್ರೈವಿಂಗ್ ಸೀನ್ ಅಮಿತ್ ಶಾ ಜಿ ಒನ್ ವಸ್ ಗೋಯಿಂಗ್ ಟು ಎನ್ರೂಟೇಟ್ ಡೀಪ್ಲಿ ಇನ್ ಟು ದ ಕಲ್ಚರ್ ಆಫ್ ದ ಕಂಟ್ರಿ ಒನ್ ಸಚ್ ಪರ್ಸನ್ ಈಸ್ ಗೋಯಿಂಗ್ ಟು ಡೆರೈವ್ ದ ಎನರ್ಜಿ ಬೈ ಡಿಫಾಲ್ಟ್ ಹಣ್ಣು ಹೇಗೆ ಕೊಡುತ್ತೆ ಮರ ನೆರಳನ್ನು ಹೇಗೆ ಕೊಡುತ್ತೆ ಹೂವನ್ನು ಹೇಗೆ ಕೊಡುತ್ತೆ ಅಂತಂದರೆ ಆ ಮರದ ಬೇರುಗಳು ಆಳವಾಗಿ ಭೂಮಿಯಲ್ಲಿ ಇರೋದ್ರಿಂದ ಸಿಮಿಲರ್ಲಿ ಇಫ್ ಯು ಆರ್ ಇಫ್ ಯು ಹ್ಯಾವ್ ಟು ಗೆಟ್ ಫ್ರೂಟ್ ಫ್ಲವರ್ಸ್ ಅಂಡ್ ದಿ ಬೆಸ್ಟ್ ಆಫ್ ದ ಬೆಸ್ಟ್ ಔಟ್ ಆಫ್ ದ ಟ್ರೀ ದ ವೇ ಹೌ ಇಟ್ ಈಸ್ ರೂಟೆಡ್ ಡೀಪ್ಲಿ ಇನ್ ಟು ದ ಸಾಯಿಲ್ ಸಿಮಿಲರ್ಲಿ ಇಫ್ ವಿ ಟು ಆರ್ ಡೀಪ್ಲಿ ರೂಟೆಡ್ ಇನ್ ಟು ದ ಕಲ್ಚರ್ ಆಫ್ ಅ ಕಂಟ್ರಿ ವಿ ಟು ಆರ್ ಗೋಯಿಂಗ್ ಟು ಡಿರೈವ್ ದ ಎನರ್ಜಿ ದೇ ಔಸ್ ಬೀನ್ ಗೆಟಿಂಗ್ ದ ಎನರ್ಜಿ ಒಂದು ಮಾತು ಅವರನ್ನು ನೋಡಿದಾಗ ತುಂಬ ಸನಿಹದಿಂದ ನೋಡಿದಾಗ ನೆನಪಾಗುತ್ತೆ ಗೀತೆಯಲ್ಲಿ ಏಳ್ನೂರು ಶ್ಲೋಕಗಳಿದ್ದಾವೆ ಎಷ್ಟು ಏಳುನೂರು ಶ್ಲೋಕಗಳು ಕೊನೆಯ ಒಂದು ಶ್ಲೋಕ ಉಂಟು ಎಲ್ಲ ಮಾತುಗಳನ್ನು ವೇದವ್ಯಾಸರ ಮಾತಿನ ಹಾಗೆ ವಿಸ್ತರಿಸಿದ ಮೇಲೆ ಧೃತರಾಷ್ಟ್ರನಿಗೆ ಸಂಜಯ ಒಂದು ಮಾತನ್ನ ಕೊನೆಯ ಮಾತು ಹಾಗೆ ಭಗವದ್ಗೀತೆಯಲ್ಲಿ ಹೇಳ್ತಾನೆ ಎತ್ರ ಯೋಗೇಶ್ವರ ಕೃಷ್ಣ ಎತ್ರ ಪಾರ್ಥೋ ಧನುರ್ಧರ ತತ್ರ ಶ್ರೀಹಿ ವಿಜಯ ಭೂತಿಹಿ ಧ್ರುವ ಮತಿರ್ಮಮ ಸಂಜಯ ಹೇಳಿದ ಕೊನೆಯ ಮಾತು ಭಗವದ್ಗೀತೆಯಲ್ಲಿ ಅರ್ಥ ನಮ್ಮ ಬದುಕಿಗೆ ಸಂಪತ್ತು ಬೇಕು ಅಂತ ಬಯಸ್ತೇವೆ ನಾವು ಕೈಗೊಂಡ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಯಶಸ್ಸು ಮತ್ತು ವಿಜಯ ಸಿಗಲಿ ಅಂತ ಬಯಸ್ತೇವೆ ಮತ್ತು ನಾವು ಕೈಗೊಂಡ ಯಾತ್ರೆಯಲ್ಲಿ ಸತತವಾಗಿರ್ತಕ್ಕಂಥ ಪ್ರೋಗ್ರೆಸ್ ಅಂಡ್ ಪ್ರಾಸ್ಪೆರಿಟಿವಿ ಎಕ್ಸ್ಪೆಕ್ಟ್ ಮತ್ತು ನೀತಿಗಳು ಸಮಾಜದಲ್ಲಿ ಎಸ್ಟಾಬ್ಲಿಷ್ ಆಗಬೇಕು ಅಂತ ಬಯಸ್ತೇವೆ ಒನ್ ಹೂ ಹ್ಯಾಸ್ ಬೀನ್ ಆಸ್ಪೈರಿಂಗ್ ಟು ಹ್ಯಾವ್ ದ ವೆಲ್ತ್ ಇನ್ ದರ್ ಲೈಫ್ ಒನ್ ಹೂ ಈಸ್ ಗೋಯಿಂಗ್ ಟು ಡಿಸೈರ್ ಫಾರ್ ದ ವಿಕ್ಟೊರಿ one who is going to seek the prosperity and the progress in the country or one's own life and one who wants to have the morality and the ethics and the values to be established in the society. how it is going to happen? sanjay's statement says one who is going to be like a yogi krishna, if you are going to be yogi like a krishna without acting, these things are not going to be established. Along with Krishna, who is a yogi epitome of knowledge and the wisdom and the enlightenment, only when you have Arjuna, who has the bow, which is uh, nothing but the valor and the courage and the energy, only when these two are going to be embedded, those, these two are going to be blended only well, only then we can expect Agamatra nao, Sampattanna, Vijayavanna. ಮೌಲ್ಯಗಳನ್ನು ಜಗತ್ತಿನಲ್ಲಿ ಸ್ಥಾಪನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಓ ವೈಯ್ಯ ಅಮಿತ್ ಶಾ ಜಿ ಈಸ್ ಸೋ ಡಿವೋಟೆಡ್ ಅಂಡ್ ದ ಮ್ಯಾನ್ ಆಫ್ ಸ್ಪಿರಿಚುಯಾಲಿಟಿ ಯಾವಿಂಗ್ ಸೀನ್ ಇಮ್ ಕ್ವೈಟ್ ಕ್ಲೋಸ್ಲಿ ಯಾಸ್ ಆಲ್ ದ ಮರ್ಯಾದ ರೆಸ್ಪೆಕ್ಟ್ ಟು ದ ಕಲ್ಚರ್ ಅಂಡ್ ದ ಸ್ಪಿರಿಚುಯಾಲಿಟಿ ಆಫ್ ಅವರ್ ಕಂಟ್ರಿ ಡೀಪ್ಲಿ ರೂಟ್ ಬೀಯಿಂಗ್ ಡೀಪ್ಲಿ ರೂಟೆಡ್ ಇನ್ ಟು ದ ಕಲ್ಚರ್ ಆಲ್ಸೋ ಈ ನೋಸ್ ಹೌ ಟು ಆಕ್ಟ್ ಐಡಿಯಾಸ್ ಆರ್ ಗೋಯಿಂಗ್ ಟು ರೂಲ್ ದ ವರ್ಲ್ಡ್ ಟ್ರೂ If these ideas are not going to be sown, if these ideas are not going to be fostered, what is the use of having the best seeds? Being a man of action, Amishaji has been respecting the culture, religion, and the spirituality of the country, so he has been deriving that energy from the very root of our culture. What actually culture is going to give? Culture Yenu Kurutanamge, if my, if my personality and uh, identity is going to be respected in the society, I should have the culture. At physical level, at mental level, at cultural level, at intellectual level, at the spiritual level, if one has that culture, he is going to be distinguished from person to person. Being one such man of culture, man of spirituality, man of nationalism, ಇ ಎಸ್ ಬಿನ್ ಡಿರೈವಿಂಗ್ ದಟ್ ಎನರ್ಜಿ ಸೊ ಇಸ್ ಬಿನ್ ವರ್ಕಿಂಗ್ ರಿಲೇಟ್ಲೆಸ್ಲಿ ಫಾರ್ ದ ಯುನಿಟಿ ಆಫ್ ಅವರ್ ಕಂಟ್ರಿ ಒನ್ಸ್ ಅಗೈನ್ ಐ ಆಮ್ ಥ್ಯಾಂಕ್ ಯುಂಗ್ ಫಾರ್ ರಿಸ್ ಪ್ರೆಸೆನ್ಸ್ ಮತ್ತೊಮ್ಮೆ ಅವರ ಉಪಸ್ಥಿತಿಯನ್ನು ಈ ಸಂದರ್ಭದಲ್ಲಿ ಗೌರವಿಸಿ ಮಾನ್ಯ ವೈದ್ಯಕೀಯ ಶಿಕ್ಷಣ ಸಚಿವರು ಈ ಆಸ್ಪತ್ರೆ ಮತ್ತು ಕಾಲೇಜಲ್ಲಿ ಬರಲಿಕ್ಕೆ ಬಹುವಾಗಿ ಶ್ರಮಿಸಿದ್ದಾರೆ ಇಂಥ ಒಂದು ಸಂದರ್ಭದಲ್ಲಿ ಅವರು ಬಂದದ್ದು ಸೋಮಣ್ಣನವರು ಬಂದದ್ದು ಕುಮಾರಸ್ವಾಮಿ ಅವರು ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿಗೆ ಕೊಡ್ತಾ ಇರತಕ್ಕಂಥ ಒಂದು ಕಾಂಟ್ರಿಬ್ಯೂಷನ್ రైట్ డైరెక్షన్ ఆఫ్ అమిత్ షా జీ అండ్ మోదీ జీ ఈస్ ఎక్సెంప్లరీ అండ్ ఆల్ దీస్ పర్సనాలిటీస్ హ్ కమ్ ఇయర్ టు విట్నెస్ అండ్ టు ఇనగ్రేట్ దిస్ ప్రోగ్రామ్ థ్యాంక్ యంగ్ ఆల్ ద పీపల్ దోస్ వీ హ్ కమ్ పర్టిక్యులర్లీ అవర్ అమిత్ షా జీ వూ హీన్ నర్చరింగ్ అండ్ ఫస్ట్రింగ్ ద కల్చర్ అండ్ ద స్పిరిచువలిటీ ఆఫ్ అవర్ కంట్రీ కొనెదా నమ్మ దేశస్కృతి యాకే ఉళితే స్వామి వివేకానంద లాంగేగో ఒక మాతను హురు ಇಫ್ ಇಂಡಿಯಾ ಲೀವ್ಸ್ ಇಫ್ ಇಂಡಿಯಾ ಲೀವ್ಸ್ ಹೂ ಡೈಸ್ ಇಫ್ ಇಂಡಿಯಾ ಡೈಸ್ ಹೂ ಲೀವ್ಸ್ ಭಾರತ ಉಳಿದರೆ ಅಳಿಯುವರಾರು ಭಾರತ ಅಳಿದರೆ ಉಳಿಯುವಾರು ಅಂದರೆ ಭಾರತವನ್ನು ಜ್ಞಾನದ ಸಂಕೇತವಾಗಿರ್ತಕ್ಕಂಥ ಇಡೀ ಜಗತ್ತಿಗೆ ಜ್ಯೋತಿಯ ಸ್ವರೂಪದಲ್ಲಿರ್ತಕ್ಕಂಥ ನಮ್ಮ ಭಾರತ ಉಳಿಬೇಕು ಭಾರತ ಉಳಿಬೇಕು ಅಂತ ಅಂದ್ರೆ ಏನು ಶತಮಾನಗಳಿಂದ ಬಂದಿರತಕ್ಕಂಥ ಜ್ಞಾನವನ್ನು ನಾವು ಉಳಿಸ್ಬೇಕಾಗುತ್ತೆ ಅಂತಹ ಜ್ಞಾನ ಪರಂಪರೆ ಉಳಿದದ್ದೇ ಆದರೆ ನಮ್ಮ ನಾಡು ಜಗತ್ತಿಗೆ ಬೆಳಕಾಗುತ್ತೆ ಇಲ್ಲಿ ಈ ಒಂದು ಕ್ಯಾಂಪಸ್ನಲ್ಲಿ ಆಯುರ್ವೇದಿಕ್ ಕಾಲೇಜ್ ಮತ್ತು ಆಸ್ಪತ್ರೆ ಇದೆ ಅಲೋಪತಿ ಕಾಲೇಜ್ ಮತ್ತು ಆಸ್ಪತ್ರೆ ಇದೆ ಇಲ್ಲಿ ಕಾಲೇಜು ನೆಪ ಮಾತ್ರ ಕಾಲೇಜುಗಳ ಮುಖಾಂತರ ಇಲ್ಲಿ ಇರ್ತಕ್ಕಂಥ ಡಾಕ್ಟರ್ಸ್ ಮುಖಾ ಡಾಕ್ಟರ್ಸ್ಗಳ ಮುಖಾಂತರ ಈ ಭಾಗದ ನಮ್ಮ ರೋಗಿಗಳನ್ನು ಜನಗಳನ್ನು ಟ್ರೀಟ್ ಮಾಡಲಿಕ್ಕೆ ಅವಕಾಶ ಆಗುತ್ತೆ ಒಂದು ಸಲ ಅಮಿತ್ ಶಾ ಜಿಯವರು ಹೇಳಿದರು ಅನ್ಲೆಸ್ ವಿ ಇಂಟಗ್ರೇಟೆಡ್ ಇಂಟೆಗ್ರೇಟ್ ಬೋತ್ ಅವರ್ ಏನ್ಸಿಯಂಟ್ ಸಿಸ್ಟಮ್ ಆಫ್ ಮೆಡಿಸಿನ್ ಆ್ಯಂಡ್ ದ ಎಜುಕೇಷನ್ ಅಲಾಂಗ್ ವಿತ್ ದ ಮಾಡ್ರನ್ ಮೆಡಿಸನ್ ಇಫ್ ಇಟ್ ಈಸ್ ನಾಟ್ ಗೋಯಿಂಗ್ ಟು ಬಿ ಇಂಟೆಗ್ರೇಟೆಡ್ ಫ್ಯೂಚರ್ ಈಸ್ ಗೋಯಿಂಗ್ ಟು ಬಿ ವೆರಿ ಡಿಫಿಕಲ್ಟ್ ಒಂದು ಕಡೆ ಆಯುರ್ವೇದವನ್ನು ನಾವು ಸಪೋರ್ಟ್ ಮಾಡಬೇಕು ಇನ್ನೊಂದು ಕಡೆ ಮಾಡ್ರನ್ ಇದನ್ನು ಕೂಡ ಸಪೋರ್ಟ್ ಮಾಡಬೇಕು ದಿಸ್ ಈಸ್ ದ ವಿಷನ್ ವಿಚ್ ವಾಸ್ ಗಿವನ್ ಬೈ ಹಿಮ್ ಆಸ್ ದ ರಿಸಲ್ಟ್ ದಿಸ್ ಸಿಸ್ಟಮ್ ಈಸ್ ರಿಯಲೈಸ್ಡ್ ಓವರ್ ಯೋರ್ ಪೂಜ್ಯ ಗುರು ಬಾಲ್ ಗಂಗಾಧನ ಮಹಾಸ್ವಾಮೀಜಿಯವರ ಕನಸು ಇವತ್ತು ಸಾಕಾರಗೊಂಡಿದೆ ಇದರ ಸೌಲಭ್ಯವನ್ನು ತಾವೆಲ್ಲರೂ ಕೂಡ ಉಪಯೋಗಿಸ್ಕೊಳ್ಳಿಕ್ಕೆ ಇಂದು ವ್ಯವಸ್ಥೆ ಲೋಕಾರ್ಪಣೆಗೊಂಡಂಥ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ವೇದಿಕೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಶ್ರೀಮಠದ ಆಶೀರ್ವಾದವನ್ನು ಹೇಳ್ತಾ ಅಮಿತ್ ಶಾ ಜಿಯವರು ಬಂದು ಈ ಕಾರ್ಯಕ್ರಮವನ್ನು ನೆರವೇರಿಸಿ ಈ ವ್ಯವಸ್ಥೆಯನ್ನು ಲೋಕಾರ್ಪಣೆ ಮಾಡಿ ಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ಅವರಿಗೆ ಧನ್ಯವಾದಗಳನ್ನು ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೇನೆ ಶ್ರೀ ಗುರುದೇವ್ Great words of wisdom from the great visionary, Paramapujya Jagadguru Sri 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 Dr. Nirmala Nath Amma Swamiji. Avriga, uh, we would like to thank all the Swamiji's and the dignitaries on the dais for their presence. We'd also like to thank the media friends, police, and all those who have directly and indirectly responsible for the success of the function. Thank you all. At the karikrama mukho muna, I would request all of you to kindly rise for the national anthem. David